ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕಳೆದ ದಿನ ಮೇನ್ ಸ್ಟ್ರೀಮ್ ಚಾನಲ್ನ ಪ್ಯಾನಲ್ ಒಂದರಲ್ಲಿ ಕೂತು ಚರ್ಚೆ ನಡೆಸಬೇಕಾದಂಥ ಸಮಯದಲ್ಲಿ ಗಲಾಟೆಯೊಂದು ನಡೆದಿದೆ ಅನ್ನೋ ಸುದ್ದಿ ಹೆಚ್ಚಾಗಿ ಚರ್ಚೆಯಾಯಿತು. ಆದರೆ ಯಾವ ಕಾರಣಕ್ಕೆ ಅನ್ನೋ ಮಾಹಿತಿಗಳೇ ಎಲ್ಲೂ ಕೂಡ ವೈರಲ್ ಆಗಲಿಲ್ಲ, ಗೊತ್ತಾಗಲಿಲ್ಲ. ಆದರೆ ಇಬ್ಬರ ಫೇಸ್ಬುಕ್ ಖಾತೆಗಳಲ್ಲೂ ಕೂಡ ನಿಮ್ಗೆ ಯಾರೋ ಸರಿಯಾಗಿ ಬೆಂಡೆತ್ತಿದಾರಂತೆ, ನಿಮ್ಗೆ ಯಾರೋ ಸರಿಯಾಗಿ ಪಾಠವನ್ನು ಕಲಿಸ್ಬಿಟ್ರಂತೆ, ಹೀಗೆ ಮಾಡಬೇಕಿತ್ತು ಹಾಗೆ ಮಾಡಬೇಕಿತ್ತು ಅನ್ನೋ ರೀತಿಯಾಗಿ ನಿಮ್ಗೆ ಯಾರೋ ಪೆಟ್ಟು ಕೊಟ್ರಂತೆ ನಿಜಾನ ಅನ್ನೋ ಮಾತುಗಳು, ಕಮೆಂಟ್ಸ್ಗಳು ಕೇಳಿಬಂದ್ವು. ಅದು ಅನೇಕ ಚರ್ಚೆಗಳಿಗೂ ಕೂಡ ಎಡೆ ಮಾಡಿಕೊಡ್ತು. ಅಸಲಿಗೆ ಈ ಘಟನೆ ನಡೆದಿದ್ದು ನಿಜಾನ, ಏನಿದು ಗಲಾಟೆ ಅನ್ನೋ ವಿಷಯವಾಗಿ ಕಂಪ್ಲೀಟಾಗಿ ವಿವರವಾಗಿ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇತ್ತೀಚೆಗೆ ಮೇನ್ ಸ್ಟ್ರೀಮ್ ಮಾಧ್ಯಮಗಳಲ್ಲಿ ನಡೆಯೋ ಡಿಬೇಟ್ ಕೇವಲ ನಾಯಕರ, ಬುದ್ಧಿಜೀವಿಗಳ ಸಿದ್ಧಾಂತಗಳ ಸಮರ್ಥ ಅಭಿಪ್ರಾಯಗಳನ್ನು ಹೊರಹಾಕಲಿಕ್ಕೆ ಇರುವ ವೇದಿಕೆಯಾಗದೆ ಅದೊಂದು ಕುಸ್ತಿಯ ಅಖಾಡವಾಗಿರೋದನ್ನು ವೀಕ್ಷಕರಾದಂಥ ನೀವೆಲ್ಲರೂ ಕೂಡ ಗಮನಿಸ್ತಾ ಇದ್ದೀರಿ. ಬಾಯಿ ಇರೋರು ಮಾತ್ರ ಈ ಡಿಬೇಟ್ಗಳಿಗೆ ಮೊದಲು ಬನ್ನಿ ಅನ್ನುವಂತೆ ದೊಡ್ಡ ದೊಡ್ಡ ಚಾನಲ್ಗಳು ಕೂಡ ಹೆಚ್ಚು ಬಾಯಿ ಇರೋರನ್ನು ಯಾರು ವಾದದಲ್ಲಿ ಮೇಲ್ಪಂಕ್ತಿಯಲ್ಲಿ ಇರ್ತಾರಲ್ಲ ಅಂಥವ್ರನ್ನೇ ಕರೆಸ್ತಾರೆ. ಇನ್ನೇನು ಕೊಳಪಟ್ಟಿಗೆ ಕೈ ಹಾಕಿಬಿಟ್ರು ಅನ್ನುವಂತೆ ವೀಕ್ಷಕರನ್ನ ಪ್ರಚೋದನೆ ಮಾಡಿ ಚಾನಲ್ ಮೇಲಿನ ಅಟೆನ್ಷನ್ ಗ್ರ್ಯಾಬ್ ಮಾಡುವ ಮಾಧ್ಯಮಗಳ ತಂತ್ರಗಾರಿಕೆಯೂ ಕೂಡ ಜನಸಾಮಾನ್ಯರಿಗೇನು ಅರ್ಥವಾಗದೇ ಇರೋ ವಿಷಯ ಏನಲ್ಲ. ಆದರೂ ಕೂಡ ಕಳೆದ ದಿನ ಅಂದರೆ ಗುರುವಾರ ಮಧ್ಯಾಹ್ನ ಇಂಥದ್ದೊಂದು ಘಟನೆ ಮೇನ್ ಸ್ಟ್ರೀಮ್ ಚಾನಲ್ನ ಡಿಬೇಟ್ನಲ್ಲಿ ಕೂತ ಗೆಸ್ಟ್ಗಳ ನಡುವೆ ನಡೆದಿದೆ. ಡಿಬೇಟ್ನಲ್ಲಿ ಎಂದಿನಂತೆ ವಸಂತ್ ಗಿಳಿಯಾರ್ ಅವರಿದ್ದರು, abdul razak ಅವರಿದ್ದರು, ಹರೀಶ್ ಭೈರಪ್ಪ ಸೇರಿದಂತೆ ಕೆಲವೊಬ್ಬರು ಕೂತಿದ್ರು. ವಸಂತ್ ಗಿಳಿಯಾರ್ ಬಗ್ಗೆ ನಿಮ್ಗೆಲ್ರಿಗೂ ಕೂಡ ತಿಳಿದೇ ಇದೆ. ಸೌಜನ್ಯ ಹೋರಾಟಗಾರರಲ್ಲಿ ಪ್ರಮುಖವಾಗಿ ಗುರುತಿಸಿಕೊಂಡಿರೋ ಈ ಕೆಲವೊಬ್ರು ಈಗಾಗಲೇ ಬೂಡೆ ಗ್ಯಾಂಗ್ನ ಸದಸ್ಯರು ಅನ್ಲಾಗ್ತಾ ಇದೆಯಲ್ಲ, ಅವ್ರನ್ನ ವಿರೋಧಿಸ್ತಾ ಬರ್ತಾ ಇರೋರು ಹಾಗೂ ಸಂತೋಷ್ ರಾವ್ ಅವರೇ ಸೌಜನ್ಯ ಕೃತ್ಯವನ್ನು ಮಾಡಿದ್ದು ಅನ್ನೋ ಮಟ್ಟಿಗೆ ಗಟ್ಟಿಯಾಗಿ ಮೊದಲಿನಿಂದಲೂ ಕೂಡ ವಾದ ಮಾಡ್ತಾ ಬರ್ತಾ ಇರೋ ವ್ಯಕ್ತಿ. ಇನ್ನು ಭೈರಪ್ಪ ಹರೀಶ್ ಸೌಜನ್ಯ ಪರ ಹೋರಾಟಗಾರರಲ್ಲಿ ಗುರುತಿಸ್ಕೊಂಡಿರೋ ವ್ಯಕ್ತಿ, ಅನೇಕ ಮಾಧ್ಯಮಗಳಲ್ಲಿ ಯಾವಾಗಲೂ ಕೂಡ ಡಿಬೇಟ್ನಲ್ಲಿ ಕೂತ್ಕೊಳ್ತಾ ಇರ್ತಾರೆ. abdul razak ಕೂಡ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಅವ್ರನ್ನೊಂದು ರೀತಿಯಲ್ಲಿ ಲೆಫ್ಟಿಸ್ಟ್ ಸಾಲಿನಲ್ಲಿ ಅನೇಕರು ಸೇರಿಸ್ಬಿಟ್ಟಿದ್ದಾರೆ. ಅವರು ಕೂಡ ಮುಸ್ಲಿಂ ವಿರೋಧಿ ನೀತಿ ವಿರುದ್ಧ ಮಾಧ್ಯಮಗಳಲ್ಲಿ ಗಟ್ಟಿ ದನಿಯಲ್ಲಿ ವಿರೋಧಿಸ್ತಾ ಬರ್ತಾರೋ ಲೀಡರ್ ಅಂತ ಹೇಳು ಕೂಡ ಹೇಳಬಹುದು. ಅಸಲಿಗೆ ಆಗಿದ್ದೇನು ಅನ್ನೋದನ್ನು ಹೇಳಿಬಿಡ್ತೀನಿ. ಯಥಾವತ್ತಾಗಿ ಭೈರಪ್ಪ ಹರೀಶ್ಗೂ ವಸಂತ್ ಗಿಳಿಯಾರ್ಗೂ ಡಿಬೇಟ್ ಸಮಯದಲ್ಲಿ ಮಾತಿಗೆ ಮಾತು ಬೆಳೆದು ವಾಗ್ವಾದಗಳು ವಿಕೋಪಕ್ಕೆ ಹೋಗಿಬಿಡ್ತಂತೆ. ತದನಂತರ ಇದನ್ನು ಸಮಾಧಾನಪಡಿಸಿದಂಥ ಆ್ಯಂಕರ್ ಅದನ್ನು ಸಹಜ ಸ್ಥಿತಿಗೂ ಕೂಡ ತರೋ ಪ್ರಯತ್ನವನ್ನು ಪಟ್ರಂತೆ. ಆದರೆ ಆರಂಭದಲ್ಲಿ ಎಲ್ಲವೂ ಕೂಡ ಡಿಬೇಟ್ ಮುಗೀತು, ಮಧ್ಯಭಾಗದಲ್ಲಿ ಇದು ಒಂದು ರೀತಿಯಾದಂಥ ಗಲಾಟೆ ಹಂತಕ್ಕೆ ಹೋಗಿಬಿಟ್ಟಿತ್ತು. ಅದಾದ ಮೇಲೆ ತುಂಬ ಅವಾಚ್ಯ ಶಬ್ದಗಳ ಬಳಕೆ, ವಸಂತ್ ಗಿಳಿಯಾರ್ ಇರ್ಬೋದು, abdul razak ಇರ್ಬೋದು, ಭೈರಪ್ಪ ಹರೀಶ್ ಇರ್ಬೋದು, ಇವರ ನಡುವಿನ ಮಾತುಗಳು ಆ ಹಂತಕ್ಕೂ ಕೂಡ ಹೋಗಿಬಿಟ್ಟಿತ್ತಂತೆ. ಡಿಬೇಟ್ ಮುಗಿದ ಮೇಲೆ ಆರಂಭದಲ್ಲಿ ಅದನ್ನು ತಿಳಿಗೊಳಿಸೋ ಪ್ರಯತ್ನವನ್ನು ಆ್ಯಂಕರ್ ಮಾಡಿದ್ರು ಕೂಡ ಡಿಬೇಟ್ ಮುಗಿದ ಮೇಲೆ ಚಾನಲ್ನಿಂದ ಹೊರಗೆ ಬರಬೇಕಾದ್ರೆ ಮತ್ತೆ ಅಲ್ಲಿ ಮಾತಿಗೆ ಮಾತು ಬೆಳೆದಿದೆ, ವಾದ ವಿವಾದಕ್ಕೆ ಹೋಗಿದೆ, ವಿಕೋಪಕ್ಕೆ ತಿರುಗಿದೆ. ಕೊನೆಗೆ ವಸಂತ್ ಗಿಳಿಯಾರ್ ಬೆಂಬಲಿಗರು ಚಾನಲ್ನ ಮುಂಭಾಗದಲ್ಲಿ ಸೇರ್ಕೊಂಡ್ಬಿಟ್ಟಿದ್ರಂತೆ. ಭೈರಪ್ಪ ಹರೀಶ್ ವಸಂತ್ ಗಿಳಿಯಾರ್ ನಡುವಿನ ವಾಗ್ವಾದ ಒಂದು ಹಂತದಲ್ಲಿ ಕೊರಳಪಟ್ಟಿ ಹಿಡಿಯುವ ಹಂತಕ್ಕೂ ತಲುಪಿತ್ತು ಅನ್ನೋದನ್ನು ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಹೋಗ್ತಾರೆ. ಕೊನೆಗೆ ಸ್ಥಳಕ್ಕೆ ದಿಢೀರ್ ಆಗಮಿಸಿದಂಥ ಸ್ಥಳೀಯ ಪೊಲೀಸ್ನವರು ಪರಿಸ್ಥಿತಿಯನ್ನು ತಿಳಿಗೊಳಿಸಿ ಎಲ್ಲರನ್ನೂ ಕೂಡ ವಾಪಸ್ ಕಳಿಸಿದ್ದಾರೆ. ಇದೆಲ್ಲೂ ಕೂಡ ಸುದ್ದಿ ಆಗಲಿಲ್ಲ, ಗೊತ್ತಾಗಲಿಲ್ಲ. ಕೊನೆಗೆ ಎಸ್ ಜೆ ಪಾರ್ಕಿಗೆ ನೇರವಾಗಿ ತೆರಳಿದಂಥ ಎಸ್ ಜೆ ಪಾರ್ಕ್ನ ಪೊಲೀಸ್ ಸ್ಟೇಷನ್ಗೆ ವಸಂತ್ ಗಿಳಿಯಾರ್ ಅವರು ನೇರವಾಗಿ ತೆರಳಿ ಒಂದು ದೂರನ್ನು ಕೂಡ ಸಲ್ಲಿಸ್ತಾರೆ. ಭೈರಪ್ಪ ಹರೀಶ್ ಅವರ ವಿರುದ್ಧವಾಗಿ ಒಂದು ಕಂಪ್ಲೇಂಟನ್ನು ಕೂಡ ಕೊಡಲಿಕ್ಕೆ ಮುಂದಾಗ್ತಾರೆ. ಆದರೆ ಎಫ್ ಐ ಆರ್ ಇನ್ನೂ ಕೂಡ ಆಗಿಲ್ಲ ಎನ್ನಲಾಗ್ತಾ ಇದೆ. ಕೊನೆಗೆ ತಡರಾತ್ರಿ ಆ ಮಳೆಯಲ್ಲೂ ಕೂಡ ಭೈರಪ್ಪ ಹರೀಶ್ ಅವರು ಎಸ್ ಜೆ ಪಾರ್ಕ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲೂ ಕೂಡ ಎಫ್ ಐ ಆರ್ನ ಮಾಡಲಿಕ್ಕೆ ಮುಂದಾಗ್ತಾರೆ, ದೂರನ್ನು ದಾಖಲಿಸಬೇಕು ಅಂತ ಹೇಳಿ. ಆದರೆ ಎಫ್ ಐ ಆರ್ ಕೂಡ ಇನ್ನೂ ಆಗಿಲ್ಲ, ದೂರು ಮಾತ್ರ ಸ್ವೀಕರಿಸಿದ್ದಾರೆ, ಸ್ವೀಕರಿಸಿ ಕಳಿಸ್ಕೊಟ್ಟಿದ್ದಾರೆ ಅನ್ನಲಾಗ್ತಾ ಇದೆ. ಕೊನೆಗೆ ಭೈರಪ್ಪ ಹರೀಶ್ ಅವರು ಡಿ ಸಿ ಪಿ ಕಚೇರಿಗೂ ಕೂಡ ಹೋಗಿ ದೂರು ನೀಡೋ ಪ್ರಯತ್ನವನ್ನು ಕೂಡ ಪಟ್ಟರು ಎನ್ನಲಾಗ್ತಾ ಇದೆ. ಒಟ್ಟಾರೆಯಾಗಿ ಸೌಜನ್ಯ ಕೇಸ್ಗೆ ಹದಿಮೂರು ವರ್ಷ ತುಂಬಿದ ದಿನವೇ ಎಲ್ಲ ಕಡೆ ರಾಜ್ಯದಾದ್ಯಂತ ಒಂದು ಕಡೆ ಹೋರಾಟ ನಡೀತಾ ಇದ್ರೆ ಇಂಥದ್ದೊಂದು ಅಹಿತಕರ ಘಟನೆ ಕೂಡ ನಡೆದಿದೆ. ರಾಜ್ಯದ ಮೂಲೆ ಮೂಲೆಗಳಲ್ಲೂ ಕೂಡ ಸೌಜನ್ಯ ಜನಾಗ್ರಹ ಪ್ರತಿಭಟನೆ ಶಾಂತಿಯಿಂದ ಜನರಿಗೆ ತಲುಪಿಸುವಲ್ಲಿ ಯಶಸ್ವಿಯಾಗಿದೆ. ಆದರೆ ಯಾರೂ ಸೌಜನ್ಯ ಪರ ಹಾಗೂ ವಿರೋಧಿ ಬಣದವರು ಅಂತ ಹೇಳಿ ಎಲ್ಲರೂ ಕೂಡ ಜನರ ಅಭಿಪ್ರಾಯ ಪಡ್ತಾ ಇದ್ರು, ಗುರುತಿಸ್ಕೊಂಡಿದ್ರು. ಅವರು ಕಿತ್ತಾಡಿಕೊಂಡು ಡಿಬೇಟ್ಗಿದ್ದ ಶೋಭೆಯನ್ನು ಕೂಡ ಮೊದಲಿದ್ದ ಕಳೆ ಕೂಡ ಹೋಗುವಂತಾಗಿಬಿಟ್ಟಿದೆ. ಇನ್ನೊಂದು ಕಡೆ ಇಂಥದ್ದೊಂದು ಸುದ್ದಿಗಳು ಕೂಡ ಕೆಲವೊಂದು ವೆಬ್ ಪೇಜ್ಗಳಲ್ಲೂ ಕೂಡ ಪ್ರಕಟವಾಯಿತು. ಏನು ಅಂದರೆ, ಗಿಳಿಯಾರ್ ಮೊದಲು ನಿಂದನೆಯನ್ನು ಹರೀಶ್ ಅವರು ಖಂಡಿಸಿದ್ರಂತೆ. ಇಬ್ಬರ ನಡುವೆ ಕಾವೇರಿದಂಥ ವಾಗ್ವಾದ ನಡೀತು. ಈ ವೇಳೆ ಗಿಳಿಯಾರ್ ತನ್ನ ಸ್ನೇಹಿತ ಪುನೀತ್ ಕೆರೆಹಳ್ಳಿಯ ಹಿಂಬಾಲಕರು ಮತ್ತು ಇನ್ನಿತರ ಪುಡಿ ರೌಡಿಗಳನ್ನು ವಾಹಿನಿಯ ಕಚೇರಿಗೆ ಆ ಮುಂಭಾಗದಲ್ಲಿ ಕರೆಸ್ಕೊಂಡ್ರು. ಸ್ಥಳಕ್ಕೆ ಬಂದಂಥ ಗಿಳಿಯಾರ್ ಬೆಂಬಲಿಗರು ಚರ್ಚೆಯಲ್ಲಿ ಭಾಗಿಯಾಗಿದ್ದಂಥ ಮತ್ತೊಬ್ಬ ಅತಿಥಿ ಅಬ್ದುಲ್ ರಜಾಕ್ ಅವರೊಂದಿಗೆ ಗಲಾಟೆಯನ್ನು ನಡೆಸ್ತಾರೆ ಅನ್ನೋ ಒಂದು ಮಾಹಿತಿ ಕೂಡ ಪ್ರಕಟವಾಗಿರೋದು. ಸುದ್ದಿ ತಿಳಿದು ಪೊಲೀಸ್ ಅಧಿಕಾರಿಗಳು ಹೆಚ್ಚಿನ ಸಿಬ್ಬಂದಿಯೊಂದಿಗೆ ಸ್ಥಳಕ್ಕೆ ಧಾವಿಸಿದ್ರು. ಪುಂಡರ್ನ ಠಾಣೆಗೆ ಒಯ್ದಿದ್ದಾಗಿ ತಿಳಿದು ಬಂದಿದೆ ಅನ್ನೋ ಒಂದು ಸುದ್ದಿಯು ಕೂಡ ಪ್ರಕಟವಾಗಿದೆ. ನೋಡಿ, ಇಲ್ಲಿ ಪುನೀತ್ ಕೆರೆಹಳ್ಳಿ ಅವರ ಎಂಟ್ರಿ ಆಯಿತಾ ಇಲ್ವಾ ಅನ್ನೋದನ್ನು ನಾವು ಎಫ್ ಐ ಆರ್ ಆದಮೇಲೆ ಅದು ಖಂಡಿತವಾಗಿಯೂ ಗೊತ್ತಾಗುತ್ತೆ. ಇನ್ನೊಂದು ಕಡೆ ತಾನೇ ಪುಢಾರಿಗಳನ್ನು ಕರೆಸ್ಕೊಂಡು ದಾಂಧಲೆ ನಡೆಸಿ ಸ್ಥಳದಿಂದ ಪರಾರಿಯಾದಂಥ ಗಿಳಿಯಾರ್ ಎಸ್ ಜೆ ಪೊಲೀಸ್ ಠಾಣೆಗೆ ತೆರಳಿ ಹರೀಶ್ ಅವರ ವಿರುದ್ಧವಾಗಿ ದೂರನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಬಂದಿದೆ ಅನ್ನೋ ರೀತಿಯಾಗಿ ಒಂದು ಒಂದು ಪತ್ರಿಕೆಯ ವರದಿ ನಾನು ಹೇಳ್ತಾ ಇರೋದು, ಏನಾಯಿತು ಅನ್ನೋ ರೀತಿಯಾಗಿ ಅವರು ಪ್ರಕಟಿಸಿರುವಂತಹ ಸುದ್ದಿಯನ್ನು ನಾನು ಹೇಳ್ತಾ ಇದ್ದೀನಿ. ಒಂದು ಚರ್ಚಾ ಕಾರ್ಯಕ್ರಮವನ್ನು ಆಯೋಜಿಸಿ ಚರ್ಚೆಗೆ ಆಹ್ವಾನಿಸುವ ವಾಹಿನಿಯು ತನ್ನ ಕಚೇರಿಗೆ ಬರುವ ಅತಿಥಿಗಳ ರಕ್ಷಣೆ ಮತ್ತು ಆತ್ಮಗೌರವವನ್ನು ಕಾಪಾಡುವ ಜವಾಬ್ದಾರಿಯನ್ನು ಹೊತ್ತಿರುತ್ತೆ. ಆದರೆ ಗಲಾಟೆ ಮಾಡೋ ಸಮಯದಲ್ಲಿ ವಸಂತ ಗಿಳಿಯಾರ್ ಬೆಂಬಲಿತ ಪುಡಾರಿಗಳನ್ನು ತನ್ನ ಕಚೇರಿಯ ಆವರಣಕ್ಕೆ ಬಿಟ್ಟುಕೊಂಡ ಈ ವಾಹಿನಿಯ ಉದ್ದೇಶ ಏನು ಅನ್ನೋದು ಕೂಡ ಪ್ರಶ್ನೆ ಕೇಳಿ ಬರ್ತಾ ಇದೆ ಅನ್ನೋ ರೀತಿಯಾಗೂ ಕೂಡ ಪತ್ರಿಕೆಯಲ್ಲಿ ಸುದ್ದಿ ಪ್ರಕಟವಾಗಿರೋದು. ಇನ್ನು ಹರೀಶ್ ಅವರು ವಸಂತ್ ಗಿಳಿಯಾರ್ ಅವರ ವಿರುದ್ಧ ಮಾತ್ರವಲ್ಲದೆ ಚಾನಲ್ ವಿರುದ್ಧವೂ ದೂರು ದಾಖಲಿಸಬೇಕು ಅನ್ನೋ ಸಲಹೆಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿ ಬರ್ತಾ ಇವೆ ಅಂತೆ. ಅದೆಷ್ಟು ನಿಜ ಎಷ್ಟು ಸುಳ್ಳು ಅನ್ನೋದು ಮಾಧ್ಯಮಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿರೋರಿಗೆ, ಅದು ಸೋಷಿಯಲ್ ಮೀಡಿಯಾದಲ್ಲಿ ಆ್ಯಕ್ಟಿವ್ ಇರೋರಿಗೆ ಗೊತ್ತಾಗ್ತಾ ಇರುತ್ತೆ. ಕಮೆಂಟ್ ಸೆಕ್ಷನ್ ಮಾಡಿದಾಗ ಆ ಥರದ್ದೊಂದು ಜನಾಭಿಪ್ರಾಯ ಇದೆಯಾ ಇಲ್ಲ ಅನ್ನೋದು ಗಮನಿಸಬೇಕು. ಇನ್ನು ಸುಳ್ಯದಲ್ಲಿ ಒಂದು ಘಟನೆ ನಡೀತು. ಅಲ್ಲಿ ಸೌಜನ್ಯ ತಾಯಿಯ ವಿರುದ್ಧವಾಗಿ ನಾನು ಮಾಧ್ಯಮಗಳಲ್ಲೆಲ್ಲ ನೋಡ್ತಾ ಇರ್ತೀನಿ, ಆಕೆಯದ್ದೇ ಪಿತೂರಿ, ಆ ಮಹಿಳೆ ತಂತ್ರ ಮಾಡ್ತಾ ಇದ್ದಾರೆ, ಗೊತ್ತಿದೆ ಎಲ್ಲವೂ ಅನ್ನೋ ರೀತಿಯಾಗಿ ಆ ಹೆಣ್ಣು ಮಗಳ ವಿರುದ್ಧವಾಗಿ ಕೆಲವೊಂದು ರೀತಿಯಾಗಿ ಅಸಮಾಧಾನಕರ ಪದಗಳನ್ನು ಬಳಸಿದಂಥ ಒಬ್ಬ ವ್ಯಕ್ತಿಯ ವಿರುದ್ಧವಾಗೂ ಸೌಜನ್ಯ ಪರ ಹೋರಾಟಗಾರರೆಲ್ಲರೂ ಕೂಡ ಬೆಂಡೆತ್ತಿದ್ರು. ಅದಾದ ಮೇಲೆ ಕ್ಷಮೆ ಕೇಳಿಸುವ ಪ್ರಯತ್ನಗಳು ಕೂಡ ನಡೀತು. ಇಡೀ ರಾಜ್ಯದಾದ್ಯಂತ ಹೋರಾಟ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಬಂತು. ಎಲ್ಲೋ ರೀತಿ ಎಲ್ಲೋ ತಾಳ್ಮೆಯನ್ನು ಕಳೆದುಕೊಳ್ಳುವ ರೀತಿಯಾಗಿ ಅಥವಾ ಶಾಂತಿಗೆ ಭಂಗ ತರೋ ರೀತಿಯಾಗಿ ಎಲ್ಲೂ ಕೂಡ ಪ್ರತಿಭಟನೆಗಳು ಆಗಲೇ ಇಲ್ಲ. ಸೌಜನ್ಯ ಕೇಸ್ನಲ್ಲಿ ಏನೆಲ್ಲ ತೊಡಕುಗಳಾಗಿವೆ, ಏನೆಲ್ಲ ಲೋಪದೋಷಗಳಾಗಿವೆ, ಪ್ರತಿಯೊಂದನ್ನು ಕೂಡ ಪ್ರಿಂಟ್ಗಳನ್ನು ತೆಗೆದು ಆ ಒಂದು ಜೆರಾಕ್ಸ್ ಕಾಪಿಯನ್ನು ಇಟ್ಕೊಂಡು ಜನರಿಗೆ ಅರ್ಥ ಮಾಡಿಸುವ ರೀತಿ, ಸೌಜನ್ಯ ಆ ದಿನ ಎಲ್ಲಿದ್ಲು, ಲೊಕೇಶನ್ಗಳು, ಜೊತೆಗೆ ಆ ಒಂದು ಮೃತದೇಹ ಸಿಕ್ಕ ಜಾಗದಲ್ಲಿ ಆಗಿರ್ತಕ್ಕಂಥ ಪೋಸ್ಟ್ ಮಾರ್ಟಮ್ನ ಎಡವಟ್ಟುಗಳು ಎಲ್ಲವನ್ನೂ ಕೂಡ ಅರ್ಥ ಮಾಡಿಸುವ ರೀತಿ, ಆ ಮಳೆ ರಾತ್ರಿ ಇಡೀ ಮಳೆ ಸುರಿದ್ರೂ ಕೂಡ ಆಕೆಯ ಬ್ಯಾಗ್ ನೆನೆದೇ ಇರೋ ರೀತಿ ಎಲ್ಲವನ್ನೂ ಕೂಡ ಫೋಟೋಗಳ ಮುಖಾಂತರವಾಗಿಯೇ ಸಾರ್ವಜನಿಕ ಅಥವಾ ಡಿ ಸಿ ಕಚೇರಿಯ ಮುಂಭಾಗದಲ್ಲಿ ಸಾರ್ವಜನಿಕ ಸ್ಥಳಗಳಲ್ಲಿ ಜನರಿಗೆ ಅರ್ಥ ಮಾಡಿಸುವ ಪ್ರಯತ್ನಗಳು. ಇನ್ನೊಂದು ಕಡೆ ವಿದ್ಯಾರ್ಥಿಗಳು ಕೂಡ ಹೋರಾಟದಲ್ಲಿ ಭಾಗಿಯಾಗಿ ಶಾಂತಿಯುತ ಪ್ರತಿಭಟನೆ ಕೂಡ ಮಾಡಿದ್ದನ್ನು ನೀವು ಗಮನಿಸಬಹುದು. ಇನ್ನು ಒಂದು ಕಡೆ ರಾತ್ರಿ ಸೌಜನ್ಯ ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥ ಮೂರ್ತಿ ಮೂರ್ತಿ ಅವರ ಮನೆಯ ಮುಂಭಾಗದಲ್ಲಿ ಇರ್ತಕ್ಕಂಥದ್ದು. ಅಲ್ಲೂ ಕೂಡ ಗಿರೀಶ್ ಮಟ್ಟಣ್ಣನವರವರು ಸೇರಿದಂತೆ ಪ್ರತಿಯೊಬ್ಬರು ಕೂಡ ಪೂಜೆಯನ್ನು ಕೂಡ ನೆರವೇರಿಸಿದರು. ಇನ್ನೊಂದು ಇನ್ಸ್ಟಾಗ್ರಾಮ್ ಪೋಸ್ಟ್ ತುಂಬ ವೈರಲ್ ಆಗ್ತಾ ಇದೆ, ಗಿರೀಶ್ ಮಟ್ಟಣ್ಣನವರು ಹಾಕಿರ್ತಕ್ಕಂಥ ಪೋಸ್ಟ್. ಸೌಜನ್ಯ, ಹದಿಮೂರು ವರ್ಷದ ಹಿಂದೆ ಈ ದಿನ ಇಷ್ಟೊತ್ತಿಗೆ ನೀನು ಮನೆಗೆ ಬರಲಿಲ್ಲ ಎಂದು ನಿನ್ನ ಅಪ್ಪ ಅಮ್ಮ ಮನೆಯವರೆಲ್ಲ ಸಜ್ಜು ಸಜ್ಜಕ್ಕ ಎಲ್ಲಿ ಹೋದ್ಲು ಅಂತ ಗಾಬರಿಯಾಗಿದ್ದರು. ಊರ ಜನ ಇದೇ ಧರ್ಮಸ್ಥಳದ ಊರ ಧಣಿ ನುಂಗಿ ಹಾಕಿರ್ತಾರೆ ನಮ್ಮೂರ ಮಗಳನ್ನ ಅಂತ ಹುಡುಕಾಡ್ತಾ ಇದ್ರು. ಈ ಹೊತ್ತಲ್ಲಿ ನೀನು ಅದೆಷ್ಟು ಬೆದರಿದ್ದೀಯೋ, ಬಿಟ್ಟು ಬಿಡಿ ಎಂದು ಎಷ್ಟು ಬೇಡಿಕೊಂಡಿದ್ದೀಯೋ ಯಾರಿಗೂ ಕೇಳಲಿಲ್ಲ. ಆಗ ಅಶಕ್ತಳಾದ ನಿನ್ನನ್ನು ಹರಿದು ತಿಂತಾ ಇದ್ರು ಇಷ್ಟೊತ್ತಿಗೆ ಈ ದಿನ ಅಂತ ಹೇಳಿ. ಆದರೆ ಹದಿಮೂರು ವರ್ಷದ ನಂತರ ನೋಡು, ಈ ದಿನ ಈ ಹೊತ್ತಿಗೆ ನೀನು ಶಕ್ತಿಯಾಗಿ ನಿಂತಿರುವೆ. ನಿನ್ನ ಮತ್ತು ನಿನ್ನಂತಹ ನೂರಾರು ಸಹೋದರರನ್ನ ಮುಕ್ಕಿ ತಿಂದ ಈ ಥರದ ಒಂದು ಕುಟುಂಬದ ಭಯದಿಂದ ತತ್ತರಿಸಿ ಅವರ ಪಾಪದ ಸಾಮ್ರಾಜ್ಯ ಪತನ ಆಗುವಂತೆ ಮಾಡಿರುವೆ. ದುರ್ಗೆಯಾಗಿ, ಚಾಮುಂಡಿಯಾಗಿ, ರಣಚಂಡಿಯಾಗಿ ಸುಳ್ಳು ಕೇಸ್ ಹಾಕಿಸಿ, ಸುಳ್ಳು ಸುದ್ದಿ ಹರಿದಾಡಿಸಿ, ಉಸಿರಾಡುವ ಕ್ರಿಮಿಗಳಿಗೆ ಗೊತ್ತಿಲ್ಲ ಅವರ ಸಂಹಾರ ನಿನ್ನದೇ ಲೀಲೆ. ನೀನು ಬಾಲೆಯಾದಾಗ ನೀನು ಅಬಲೆ, ಈಗ ನೀನು ಅಪರಾಜಿತೆ. ನಾವೆಲ್ಲ ನೀನು ಸೃಷ್ಟಿಸಿದ ಪಾತ್ರ ಮಾತ್ರ. ನಿನ್ನ ನ್ಯಾಯದ ಯಾತ್ರೆಯಲ್ಲಿ ಇನ್ನೂ ಅದೆಷ್ಟು ತಿರುವುಗಳು, ಮಾಯೆಗಳು, ಪವಾಡಗಳು ಕಾಣಲಿವೆಯೋ ಕಾಯುತ್ತಿರುವೆವು. ಧರ್ಮಸ್ಥಳ ಶುಂಭ ನಿಶುಂಭ ಸಂಹಾರದ ಬ್ರಹ್ಮಾಸ್ತ್ರ ಅದು ನಿನ್ನಿಂದಲೇ ಸೌಜನ್ಯ ಶಕ್ತಿ ಅನ್ನೋ ಪೋಸ್ಟನ್ನು ಕೂಡ ಹಾಕಿದ್ದಾರೆ. ಪೂಜೆಯು ಕೂಡ ನೆರವೇರಿತು. ಒಟ್ಟಾರೆಯಾಗಿ ಸೌಜನ್ಯ ಆಕೆ ನಮ್ಮಿಂದ ದೂರ ಆಗಿಲ್ಲ. ಆಕೆ ಅವತಾರ ಪುರುಷೆಯಾಗಿ ಮತ್ತೆ ಮತ್ತೆ ಎಲ್ರಿಗೂ ಕೂಡ ಯಾರೆಲ್ಲ ಆಕೆಯನ್ನು ಬಳಸಿಕೊಂಡಿದ್ರೋ ಅವರೆಲ್ರಿಗೂ ಕೂಡ ಕಾಡ್ತಾ ಇದ್ದಾಳೆ ಅನ್ನೋ ಮಾತಂತೂ ಸತ್ಯ ಅಂತ ನಾನು ಭಾವಿಸ್ತೀನಿ. ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಧನ್ಯವಾದ.